ಹಾಯ್, ನಮಸ್ತೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. JNANODAYA YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಇವತ್ತು ನಾನು ಬಹಳ ಮುಖ್ಯವಾಗಿ ಒಂದು ವಿಷಯವನ್ನು ನಾನಿವತ್ತು ತರಲಿಕ್ಕೆ ಬಯಸ್ತಾ ಇದ್ದೀನಿ. ಅದೇನು ಅಂತಂದರೆ, ಇವತ್ತು ಒಂದು ಹೊಸ ವಿಚಾರಗಳನ್ನು ಇಟ್ಟುಕೊಂಡು ಚರ್ಚಿಸುವುದೇನು ಅಂತಂದರೆ ಅದು ವರ್ಣಪಲ್ಲಟ ಅನ್ನುವಂಥದ್ದು. ಸೊ ವರ್ಣಪಲ್ಲಟ ಅಂದರೆ ಏನು ಅನ್ನುವಂಥದ್ದನ್ನು ನಾವಿವತ್ತು ಚರ್ಚೆಯನ್ನು ಮಾಡೋಣ. ಯಾಕೆ ವರ್ಣಪಲ್ಲಟ ಅನ್ನುವಂಥದ್ದು ಬಹಳ ಮುಖ್ಯವಾಗಿರ್ತದೆ ಇವತ್ತು ಅನ್ನುವಂಥದ್ದನ್ನು ನಾವು ನೋಡೋದಾದ್ರೆ, ವರ್ಣಪಲ್ಲಟ ಅನ್ನುವಂಥದ್ದು ಒಂದು ಸಂಧಿಯನ್ನ ನೋಡುವಂತಹ ಸಂದರ್ಭದಲ್ಲಿ ಅದು ಎಷ್ಟರ ಮಟ್ಟಿಗೆ ಪ್ರಭಾವವನ್ನು ಬೀರುತ್ತೆ ಅನ್ನುವಂಥದ್ದನ್ನು ಇಲ್ಲಿ ಹೇಳಲಾಗಿದೆ. ವರ್ಣಪಲ್ಲಟ ಬಹಳ ಮುಖ್ಯವಾಗಿ ನಮ್ಮ ಕನ್ನಡದ ಸಂಧಿಗಳಾದಂತಹ ಲೋಪ, ಆಗಮ, ಆದೇಶ ಸಂಧಿಗಳಲ್ಲಿ ಅವುಗಳನ್ನು ಅರ್ಥ ಮಾಡಿಕೊಳ್ಬೇಕು ಅಂತಂದ್ರೆ ಈ ವರ್ಣಪಲ್ಲಟ ಅಂತ ಏನಿದೆ ಅದನ್ನು ಅರ್ಥ ಮಾಡಿಕೊಳ್ಳುವುದು ಬಹಳ ಮುಖ್ಯವಾಗಿರ್ತದೆ ಅನ್ನುವಂಥದ್ದು. ಅಂದ್ರೆ ಈ ವರ್ಣಪಲ್ಲಟದ ಬಗ್ಗೆ ಕೇಶಿರಾಜ ನಿಯತಕಾಲಿಕದ ಕಾಲಿಕವೆಂದೊಪ್ಪಿಕೊಳ್ಳದೆ ವಿಕಲ್ಪಂ ವಿಧಿಯಿಂದಾಗಿ ಅಂತರಾಳ ರೇಪೆಗೆ ಲತ್ವಂ ದೊರೆಕೊಳ್ಳುಂ ಎಂದು ಹೇಳ ಹೊರಟಿದ್ದಾನೆ ಅನ್ನುವ ಹಾಗೆ ಅವನ ಹೇಳಿಕೆಯನ್ನು ನಾವಿಲ್ಲಿ ಗಮನಿಸಬಹುದು. ಕೆಲವೊಮ್ಮೆ ಏನಾಗಿರ್ತದೆ ಅಂತಂದ್ರೆ ಈ ಧ್ವನಿ ವ್ಯತ್ಯಾಸದ ನಿಯತ ತತ್ವವನ್ನು ನಾವು ಒಪ್ಪಿಕೊಂಡು ಬಂದಿರ್ತೇವೆ. ಉದಾಹರಣೆಗೆ ಯ, ವ, ಲ ಎನ್ನುವಂತಹ ಅಕ್ಷರಗಳೇನಿದಾವೆ, ಏನು ಈ ಯ, ಲ ಮತ್ತೆ ವ, ಯ, ವ, ಲ ಈ ಅಕ್ಷರಗಳು ಅನುನಾಸಿಕ ನಿರನುನಾಸಿಕಗಳೆಂದು ಮನ್ನಿಸಿರುವುದು. ಅಂದ್ರೆ ಈ ಅಕ್ಷರಗಳನ್ನ ನಾವು ನಿರನುನಾಸಿಕ ಅಂತ ಹೇಳಿದ್ರೆ ಅವನು ಹೇಳುವಂತಹ ಅಂದ್ರೆ ಆ ಹೇಳುವಂತಹ ಒಂದು ನೆನಪು ನಮಗಿಲ್ಲಿ ಆಗುವಂಥದ್ದು ಏನು ಅಂತಂದ್ರೆ, ಸಂದ ಪಕಾರಕ್ಕೆ ಹಕಾರ ದೊರೆಕೊಳ್ಳುವುದೆಂದೇಶಿ ಅಂತ ಹೇಳ್ತಾ ಕತಪಗಳಿಗೆ ಗದಬಗಳು ಬರುತ್ತವೆಂದು ಹೇಳಿರುವಲ್ಲಿ ಈ ಕೇಶಿರಾಜನ ವಿಚಾರಗಳು ವರ್ಣನಾತ್ಮಕ ಭಾಷಾ ವಿಜ್ಞಾನದ ದೃಷ್ಟಿಯಿಂದ ಬಹಳ ಮಹತ್ವಪೂರ್ಣವಾಗಿ ಇದೆ ಅನ್ನುವಂಥದ್ದನ್ನ ಇಲ್ಲಿ ಹೇಳ್ಬೋದಾಗಿದೆ ಅನ್ನುವಂಥದ್ದು. ಆತ ಮುಂದುವರೆದು ಹೇಳ್ತಾ ಹೇಳ್ತಾ ಈ ವರ್ಣ ಅನ್ನುವಂಥದ್ದು ಎಷ್ಟರ ಮಟ್ಟಿಗೆ ಬಹಳ ಮುಖ್ಯವಾಗಿರ್ತದೆ ಅನ್ನುವುದಕ್ಕೆ ನಾವು ಈ ಸಂಧಿ ಕಾರ್ಯಗಳಾದಂತಹ ಲೋಪ, ಆಗಮ ಮತ್ತೆ ಆದೇಶಗಳಿಗೆ ಮೂಲ ಕಾರಣವಾಗಿರುವುದು ರಾ ನಾಮ ಆಗಿರುವಂಥದ್ದು ನಾಮರೂಢಿ ಅಲ್ಲ. ಅವನ ಹೇಳಿಕೆ ಇದು ನಾಮರೂಢಿಯಿಂದ ಅದು ಆಗುವಂಥದ್ದಲ್ಲ, ಆದರೆ ಇವುಗಳಿಗೆ ಕಾರಣವಾಗಿರುವುದು ಧ್ವನಿ ಪರಿವರ್ತನೆ ಅನ್ನುವಂಥದ್ದನ್ನು ಬಹಳ ಸ್ಪಷ್ಟವಾಗಿ ಕೇಶಿರಾಜ ಹೇಳುವಂಥದ್ದನ್ನು ನಾವು ಗಮನಿಸ್ತೇವೆ. ಹಾಗಾದರೆ ಈ ಲೋಪ, ಆಗಮ, ಆದೇಶಗಳು ಅಂತ ಏನು ಕನ್ನಡದ ಸಂಧಿಗಳು ಬರುತ್ತೆ, ಇವುಗಳನ್ನ ಅರ್ಥ ಮಾಡಿಕೊಳ್ಳಬೇಕು ಅಂತ ಆದ್ರೆ ನಮಗೆ ಧ್ವನಿ ಪರಿವರ್ತನೆಯನ್ನೂ ಕೂಡ ನಾವು ಅರ್ಥ ಮಾಡಿಕೊಳ್ಬೇಕಾಗುತ್ತದೆ.
ಹಾಗಾದ್ರೆ ಇದರಲ್ಲಿ ಧ್ವನಿ ಪರಿವರ್ತನೆಗಳನ್ನ ಅರ್ಥ ಮಾಡಿಕೊಳ್ಬೇಕು ಅಂತಂದ್ರೆ ನಾವು ಒಂದಿಷ್ಟು ಈ ವರ್ಣಪಲ್ಲಟ ಹೇಗಾಗುತ್ತೆ ಅನ್ನುವಂಥದ್ದನ್ನ ತಿಳ್ಕೊಳ್ಬೇಕಾಗ್ತದೆ ಅನ್ನುವಂಥದ್ದು. ಸೊ ಹಾಗಾಗಿ ಇವತ್ತಿನ ಅಧಿವೇಶನದಲ್ಲಿ ನಾವು ವರ್ಣ ಪಲ್ಲಟಗಳು ಹೇಗೆ ಆಗುತ್ತೆ ಅನ್ನುವಂಥದ್ದನ್ನ ನಾವು ಅರ್ಥ ಮಾಡಿಕೊಳ್ಬೇಕು ಅಂತ ಆದ್ರೆ ಕೆಲವೊಂದು ಆ ಬದಲಾವಣೆಗಳು ಹೇಗೆಲ್ಲ ಆಗುತ್ತೆ ಅನ್ನುವಂಥ ಒಂದಿಷ್ಟು ಉದಾಹರಣೆಗಳನ್ನ, ಅಂದ್ರೆ ಧ್ವನಿ ಪರಿವರ್ತನೆಗೆ ಮೂಲ ಕಾರಣಗಳು ಏನು ಅನ್ನುವಂಥ ಒಂದಿಷ್ಟು ಉದಾಹರಣೆಗಳನ್ನ ನಾವು ಇಲ್ಲಿ ನೋಡ್ಬೋದಾಗಿದೆ ಅನ್ನುವಂಥದ್ದು. ನಾವು ಮೊದಲನೇದಾಗಿ ನೋಡೋಣ, ಅದನ್ನ ಮಿತವ್ಯಯಾಸಕ್ತಿ ಅಂತ ಕರೀತಾರೆ. ಹಾಗಾದ್ರೆ ಇದರಲ್ಲಿ ಯಾವ ರೀತಿ ಧ್ವನಿ ವ್ಯತ್ಯಾಸ ಆಗುತ್ತೆ ಅನ್ನುವಂಥದ್ದನ್ನ ನಾವು ನೋಡೋದಾದ್ರೆ, ಇದು ಸಾಕಷ್ಟು ಸಾರಿ K P S C K P S C ಪರೀಕ್ಷೆಗಳಲ್ಲೂ ಕೂಡ ಈ ಇದ್ರ ಮೇಲೆ ಆ ಪ್ರಶ್ನೆಗಳನ್ನ ಆ ಪ್ರಶ್ನೆಗಳನ್ನ ಕೇಳ್ತಾರೆ. ಮತ್ತೆ ಸಾಕಷ್ಟು ಪ್ರಶ್ನೆಗಳು ಕೂಡ ಇದ್ರ ಮೇಲೆ ಬಂದಿದ್ದಾವೆ. ಹಾಗಾಗಿ ಕೆಲವೊಂದು ಉದಾಹರಣೆಗಳನ್ನು ನಾನು ಕೊಡ್ಲಿಕ್ಕೆ ಬಯಸ್ತಾ ಇದ್ದೇನೆ. ಮೊದಲನೇದಾಗಿ ಮಿತವ್ಯಯಾಸಕ್ತಿ ಅನ್ನುವಂತಹ ಸಂದರ್ಭದಲ್ಲಿ ಉದಾಹರಣೆಗೆ ಒಂದು ಹೆಸರಿದೆ ಅಂತ ಇಟ್ಕೊಳ್ಳೋಣ, ಅದು ಶ್ರೀನಿವಾಸ ಅನ್ನುವಂಥದ್ದು. ಇದನ್ನು ನಾವು ಅದನ್ನು ಎಷ್ಟೆಲ್ಲ ಶಾರ್ಟ್ ಆಗಿ, ಅಂದ್ರೆ ಮಿತವ್ಯಯ ಮಿತವ್ಯಯಾಸಕ್ತಿ ಅಂದಾಗ ಎಷ್ಟು ಅದನ್ನ ವ್ಯಯ ಮಾಡಿಕೊಂಡು ಮಿತ ವ್ಯಯ ಆಸಕ್ತಿಯಿಂದ ಅದನ್ನ ನೋಡ್ತೇವೆ ಅನ್ನುವಂಥದ್ದನ್ನ ನಾವು ನೋಡೋದಾದ್ರೆ ಅದನ್ನು ಎಷ್ಟು ಸಿಂಪಲ್ ಆಗಿ ನಾವು ಹೇಳಲಿಕ್ಕೆ ಬಯಸ್ತೇವೆ ಅಂದ್ರೆ ಸೀನಪ್ಪ. ಸೀನಪ್ಪ ಅಂದ್ರೆ ಶ್ರೀನಿವಾಸ ಅನ್ನುವಂತಹ ಒಂದು ಪದವನ್ನ ಸೀನಪ್ಪ ಅಂತ ಹೇಳಿ ಅದನ್ನ ಆದಷ್ಟು ಕಡಿಮೆ ಮಾಡುವಂತಹ ಪ್ರಕ್ರಿಯೆ ಇರುತ್ತದೆ. ಹೀಗಾಗಿ ಶ್ರೀನಿವಾಸ, ಸೀನಪ್ಪ ಇದು ಈಗಿನ ಪ್ರಕ್ರಿಯೆಯಲ್ಲಿ ಹೆಸರುಗಳನ್ನು ಕರೆಯುವಂತಹ ಸಂದರ್ಭಗಳಲ್ಲಿಯೂ ಕೂಡ ಕೆಲವರು ಶ್ರೀನಿ, ಸೀನಪ್ಪ ಈ ರೀತಿಯಲ್ಲಿ ಬರುವಂತದ್ದನ್ನ ನಾವು ಗಮನಿಸಬಹುದಾಗಿದೆ. ಈ ರೀತಿಯ ಒಂದು ಉದಾಹರಣೆಯನ್ನು ನಾವು ನೋಡಬಹುದು. ಇನ್ನೊಂದು ಎರಡನೇದಾಗಿ ನಾವು ಮಧ್ಯ ಸ್ವರಾಗಮ ಅಂತ ಬಂದಿದೆ. ಸೊ ಈ ಮಧ್ಯ ಸ್ವರಾಗಮ ಅಥವಾ ಅನಪ್ಟಿಕ್ಸಿಸ್ ಅಂತ ಏನ್ ಕರಿತೀವಿ, ಇದರಲ್ಲಿ ಬಹಳ ಮುಖ್ಯವಾಗಿ ಇರುವಂತದ್ದು ಹೇಗ್ ಬರುತ್ತೆ ಅಂದ್ರೆ ನೋಡಿ, ಭಕ್ತಿ ಅಂತ ಬಂದಿದೆ ಅಂತ ಇಟ್ಕೊಳ್ಳೋಣ, ಒಂದು ಪದ ಇದೆ ಭಕ್ತಿ ಅಂತ. ಇದನ್ನ ನಾವು ಆ ಒಂದು ಸ್ವರವನ್ನ ಆಗಮ ಮಾಡಿಕೊಳ್ಳುವ ಒಂದು ಮಧ್ಯದಲ್ಲಿ ಅದನ್ನ ಒಂದು ಸ್ವರವನ್ನ ಆಗಮ ಮಾಡಿಕೊಳ್ತೀವಿ. ಹಾಗಾದ್ರೆ ಅದನ್ನ ಬಕ್ಕುತಿ, ನೋಡಿ ಇಲ್ಲಿ ಈ ರೀತಿ ಸ್ವರವನ್ನ ಒಂದನ್ನ ನಾವು ಆಗಮ ಮಾಡಿಕೊಂಡು ಅದನ್ನ ಬಕ್ಕುತಿ ಅಂತ ಹೇಳಿ ಮಾಡ್ಕೊಳ್ತೀವಿ. ಹಾಗಾಗಿ ಇದನ್ನ ಮಧ್ಯ ಸ್ವರಾಗಮ ಅನ್ನುವಂಥದ್ದನ್ನ ಈ ರೀತಿಯಲ್ಲಿ ಕರೆಯುವಂಥದ್ದನ್ನ ನಾವು ನೋಡ್ತೇವೆ. ನೋಡಿ, ಇದರ ಮೇಲೆ ಸಾಕಷ್ಟು ಪ್ರಶ್ನೆಗಳು ಬಂದಿದ್ದಾವೆ. ಸಮರೂಪ ಧಾರಣೆ ಅಂದ್ರೆ ಏನು? ಅಸಿಮಿಲೇಷನ್ ಅಲ್ಲಿ ಏನಾಗುತ್ತೆ ಅಂತಂದ್ರೆ, ಆ ಸಾಮಾನ್ಯವಾಗಿ ಒಂದು ಈ ಹಳಗನ್ನಡದ ಒಂದು ಉದಾಹರಣೆಗಳನ್ನ ನಾವು ತೆಗೆದುಕೊಂಡಾಗ, ಇದು ಸಾಮಾನ್ಯವಾಗಿ ನಾವು ಡಿಗ್ರಿಯಲ್ಲಿ ಓದುವಂತ ಸಂದರ್ಭದಲ್ಲಿ ಮತ್ತು ಎಂ ಎ ಅಲ್ಲಿ ಓದುವಂತ ಸಂದರ್ಭದಲ್ಲಿ ಈ ತರದೆಲ್ಲ ಸಾಕಷ್ಟು ಪದಗಳನ್ನ ನಾವು ಓದಿರ್ತೀವಿ ಅನ್ನುವಂಥದ್ದು. ನೋಡಿ, ಅದನ್ನ ಪೊಳ್ತು, ಪೊರ್ತು ಅಂತ ನಾವು ಅದನ್ನ ಕ್ರಮೇಣವಾಗಿ ಹಳಗನ್ನಡದಿಂದ ಕ್ರಮೇಣವಾಗಿ ಅದು ಹೇಗೆಲ್ಲ ಬದಲಾವಣೆ, ಲ್ಯಾಂಗ್ ಅಂದರೆ ಲಿಂಗ್ವೇಜ್ ಲ್ಯಾಂಗ್ವೇಜ್ ಚೇಂಜ್ ಆಗ್ತಾ ಹೋಗುತ್ತೆ ಅನ್ನುವಂಥದ್ದನ್ನು ನಾವು ನೋಡೋದಾದ್ರೆ ನೋಡಿ, ಪೊರ್ತು ಅಂತ ಇದೆ, ಅದನ್ನು ಆಮೇಲೆ ನಾವು ಪೊತ್ತು ಅಂತ ಬದಲಾವಣೆ ಮಾಡ್ಕೊಂಡಿವಿ. ಅದನ್ನ ಈಗ ನಾವು ಅದನ್ನ ಹೊತ್ತು ಅನ್ನುವುದ ಬದಲಾವಣೆಯೊಂದಿಗೆ ಆ ಪೊಳ್ತು ಅನ್ನುವಂಥದ್ದನ್ನ ಪೊರ್ತು, ಪೊತ್ತು, ಹೊತ್ತು ಅನ್ನುವ ಹಾಗೆ ಅದನ್ನ ಅಸಿಮಿಲೇಷನ್ ಮಾಡಿಕೊಂಡು ಬಂದಿರುವಂಥದ್ದನ್ನ ನಾವು ಗಮನಿಸ್ತೀವಿ. ಇದು ಒಂದು ಒಂದು ಮೂರು ಉದಾಹರಣೆಗಳನ್ನ ನೋಡ್ತಾ ನೋಡ್ತಾ ಇನ್ನು ಮುಂದಿನ ಉದಾಹರಣೆಗಳನ್ನ ನಾವು ನೋಡೋದಾದ್ರೆ ತಾಲವೀಕರಣ ಹೇಗೆ ಧ್ವನಿ ಪರಿವರ್ತನೆಯಲ್ಲಿ ಇದೊಂದು ಹೇಗೆ ಕಾರಣ ಆಗುತ್ತೆ ಅನ್ನುವಂಥದ್ದನ್ನು ನೋಡೋದಾದ್ರೆ, ಇದನ್ನ ಪೆಲ್ಲಿಸೇಷನ್ ಅಂತ ಕರೆಯುವಂಥ ಸಂದರ್ಭದಲ್ಲಿ ಕೆಲವು ಆ ಈಗ ಉದಾಹರಣೆಗೆ ಕೆಂಪು ಅನ್ನುವಂಥ ಒಂದು ಪದ ಇದೆ ಅಂತ ಇಟ್ಕೊಳ್ಳೋಣ. ಈ ಕೆಂಪು ಅನ್ನುವಂತಹ ಪದವನ್ನ ಧ್ವನಿಯಲ್ಲಿ ಚಂಪು ಹೇಗೆ ತಾಲವ್ಯ ಮಾಡ್ಕೊಂಡು ಹೇಳುವಂಥದ್ದು, ಕೆಂಪು ಅನ್ನುವಂಥದ್ದನ್ನ ಚಂಪು ಅನ್ನುವಂಥದ್ದು, ಕಿವಿ ಅನ್ನುವಂಥದ್ದನ್ನ ಮತ್ತೆ ಚವಿ ಅಂತ ಹೇಳುವಂಥದ್ದಾಗಿರ್ಬೋದು. ಅಥವಾ ಇನ್ನು ಕಿಡು ಅನ್ನುವಂಥ ಒಂದು ಪದ ಇದೆ ಅಂತ ಇದ್ರೆ ಅದನ್ನ ಕಿಡು ಅನ್ನುವಂತಹ ಪದವನ್ನ ಚಡು ಅಂತ ಹೇಳುವಂಥದ್ದಾಗಿರ್ಬೋದು. ಸೊ ಈ ರೀತಿ ಈ ರೀತಿ ಕೆಲವು ಈ ತಾಲವ್ಯ ಅಂತ ಏನು ಕರಿತೀವಿ ಅಂದ್ರೆ ನಾಲಿಗೆ ಮತ್ತು ದಂತದ ಹಿಂಭಾಗದ ಭಾಗದಲ್ಲಿ ಅದನ್ನ ನಾವು ಪ್ರೊನೌನ್ಸಿಯೇಷನ್ ಮಾಡ್ಕೊಂಡು ಬರುವಂತಹ ಒಂದು ಪ್ರಕ್ರಿಯೆ ಇರ್ತದೆ. ಇದನ್ನ ತಾಲವೀಕರಣ ಅಂತ ಹೇಳಿ ಕರಿಬಹುದಾಗಿದೆ ಅನ್ನುವಂಥದ್ದು. ಇನ್ನೊಂದು ಪರಿಹಾರ ದೀರ್ಘ ಅನ್ನುವಂಥದ್ದನ್ನ ನಾವು ಕಾಂಪೆನ್ಸೇಟರಿ ಲೆಂಥನಿಂಗ್ ಅಂತ ಹೇಗೆ ಅದನ್ನ ನಾವು ಗುರುತಿಸ್ತೀವಿ ಅಂತಂದ್ರೆ, ಉದಾಹರಣೆಗೆ ನಾನು ಉದಾಹರಣೆಗಳನ್ನು ಕೊಡುವುದರ ಮೂಲಕವಾಗಿ ಅರ್ಥ ಮಾಡಿಸ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇಲ್ಲೊಂದು ಪದ ಇದೆ, ಹೀಗೆ ಚರ್ಮ ಪಟ್ಟಿಕ ಅನ್ನುವಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಚರ್ಮ ಪಟ್ಟಿಕ ಅಂತ ಒಂದು ಪದ ಇದೆ. ಚರ್ಮ ಅನ್ನುವಂಥದ್ದು ಚಮ್ಮ ಆಗಿ ಬಂದಾಗ ಅದು ಹೇಗೆ ಆಗುತ್ತೆ, ಬದಲಾವಣೆ ಆಗುತ್ತೆ ಅನ್ನುವಂಥದ್ದನ್ನು ನಾವು ನೋಡ್ಬೋದು. ಚಮ್ಮ ಪಟ್ಟಿಕ ಅನ್ನುವಂಥದ್ದು ಬರುತ್ತದೆ. ಇನ್ನು ನೋಡಿ, ದೀರ್ಘ ಯಾವ ರೀತಿ ಆ ಬರುತ್ತೆ ಅನ್ನುವಂಥದ್ದು, ಚಮಟಿಗೆ ಅನ್ನುವಂಥ ಒಂದು ಪದವನ್ನು ತೆಗೆದುಕೊಂಡು ಅದನ್ನ ಚಾವಟಿ ಅನ್ನುವಂಥದ್ದನ್ನು ದೀರ್ಘವಾಗಿ ನಾವು ಬಳಸುವಂಥದ್ದು, ಮತ್ತೆ ಚಾಟಿ ಅನ್ನುವಂಥ ಹಾಗೆ ಅದನ್ನ ಬಳಸುವಂತಹ ಪ್ರಕ್ರಿಯೆ ಏನಿದೆ ಇದನ್ನ ಪರಿಹಾರ ದೀರ್ಘ ಅಂತ ಹೇಳಿ ನಾವು ಅದನ್ನ ಕರಿಬಹುದಾಗಿದೆ. ಇನ್ನು ಅನುನಾಸಿಕರಣದಲ್ಲಿ ಸಾಮಾನ್ಯವಾಗಿ ನಾವು ಆ ಒಂದು ಪದ ನಾವು ತೆಗೆದುಕೊಂಡಾಗ ಉದಾಹರಣೆಗೆ ಆ ಸೇವಿಗೆ ಅಥವಾ ಸೇವಿಗೆ ಅಂತ ಹೇಳಿ ಅದನ್ನ ನಾವು ಗುರುತಿಸಿದ್ರೆ, ಸೇವೆಗೆ ಅಂತ ನಾವು ಗುರುತಿಸ್ತಾ ಹೋದಾಗ ನೋಡಿ ಅದನ್ನ ಸೇ ವಿ ಸೇವಿಗೆ ಅನ್ನುವ ಹಾಗೆ ಅನುನಾಸಿಕ ಅಕ್ಷರದ ಮೂಲಕವಾಗಿ ಅದನ್ನ ಹೇಳುವಂತಹ ಒಂದು ಪದ್ಧತಿ ಇರುವಂಥದ್ದನ್ನು ನಾವು ವರ್ಣದಲ್ಲಿ ಹೇಗೆಲ್ಲ ಅದು ಆಗಿರುತ್ತೆ ಅನ್ನುವಂಥದ್ದನ್ನು ನಾವಿಲ್ಲಿ ಗಮನಿಸಬಹುದು. ಹಾಗಾಗಿ ಇದು ಅನುನಾಸಿಕ ಅಕ್ಷರವನ್ನು ಬಳಕೆ ಮಾಡಿಕೊಂಡು ನಾವು ಅದನ್ನ ಹೇಳುವಂಥದ್ದನ್ನ ನೋಡ್ತೀವಿ ಅನ್ನುವಂಥದ್ದು.
ಇನ್ನು ಮೆಟಾಥಿಸಿಸ್ ಅಲ್ಲಿ ಅಂದ್ರೆ ವರ್ಣಪಲ್ಲಟ ಅಂತ ಏನ್ ಕರಿತೀವಿ, ಈ ವರ್ಣಪಲ್ಲಟ ಅನ್ನುವಂತಹ ಒಂದು ಬದಲಾವಣೆಯಲ್ಲಿ ನಾವು ಹೇಗೆ ಅದನ್ನ ನೋಡ್ಬೋದು ಅಂದ್ರೆ, ಒಂದು ಅಕ್ಷರ ಹಿಂದೆ ಮುಂದೆ ಆಗುವಂಥದ್ದು. ಇದನ್ನು ತುಂಬಾ ಸರಿ ಕೇಳಿದರೆ ಕಾಂಪಿಟೇಟಿವ್ ಎಕ್ಸಾಮ್ ಅಲ್ಲಿ ಈ ಉದಾಹರಣೆಯನ್ನೇ ಕೇಳಿ ಕೇಳಿರುವಂಥದ್ದನ್ನು ನಾವು ಗಮನಿಸ್ತೀವಿ. ಅದು ನೋಡಿ ಈ ತರ ಇದೆ. ಆ ಸಾಮಾನ್ಯವಾಗಿ ಕಾಗದ ಅಂತ ಹೇಳಿ ನಾವು ಅದನ್ನ ಬಳಸ್ತೀವಿ. ಈ ಕಾಗದ ಅನ್ನುವಂಥದ್ದನ್ನ ಕಾದಗ, ನೋಡಿ ಇಲ್ಲಿ ಹೇಗೆ ವರ್ಣ ಬದಲಾವಣೆಯಾಗಿ ಬಂದಿದೆ ಅನ್ನುವಂಥದ್ದನ್ನ ನಾವಿಲ್ಲಿ ಗಮನಿಸಬಹುದು. ಇದು ಬಹಳ ಮುಖ್ಯವಾಗಿ ಇದ್ರ ಮೇಲೆ ಸಾಕಷ್ಟು ಪ್ರಶ್ನೆಗಳು ಬಂದಿದಾವೆ ನಮ್ಮ K P S C exam ಅಲ್ಲಿ ಕೂಡ. ಅದರ ಬಗ್ಗೆ ಹೆಚ್ಚು ನಾವು ಅರ್ಥ ಮಾಡ್ಕೊಳ್ಳಿಕ್ಕೆ ಇದು ಸಾಧ್ಯ ಆಗುತ್ತೆ ಅನ್ನುವಂಥದ್ದು. ನೆಕ್ಸ್ಟ್ ಇರುವಂಥದ್ದು ಏನು ಅಂದ್ರೆ ಸಾದೃಶ್ಯಾಕ್ಷರ ಲೋಪ ಹೇಗೆ ಆಗ್ತದೆ ಅಪೋಲಜಿಯಲ್ಲಿ ನಾವು ನೋಡೋದಾದ್ರೆ, ಸಾದೃಶ್ಯಾಕ್ಷರ ಲೋಪದಲ್ಲಿ ಹೇಗೆ, ಇದನ್ನು ಸುಮಾರು ಸರಿ ಕೇಳಿದರೆ ಒಂದು ಪದ ಇದೆ ಅಂತ ಇಟ್ಕೊಳ್ಳೋಣ. ಉದಾಹರಣೆಗೆ ಹ್ಮ್ ಅದು ವೀರ ರಾಜಪೇಟೆ ಅಂತ ಇದ್ರೆ, ವೀರ ರಾಜಪೇಟೆ ಅಂತ ಇದೆ. ಆ ಆ ವೀರರಾಜಪೇಟೆ ವೀರಾಜಪೇಟೆ, ನೋಡಿ ವೀರಾಜ ವೀರಾಜಪೇಟೆ ಆಗಿದೆ. ಆ ರೀತಿಯಲ್ಲಿ ಹ್ಮ್ ಹೇಗೆ ಸಾದೃಶ್ಯ ಲೋಪ ಆಗಿದೆ ಅನ್ನುವಂಥದ್ದನ್ನು ನಾವು ಗಮನಿಸ್ಬೋದು. ಉದಾಹರಣೆಗೆ ಚನ್ನಪ್ಪ ಪಟ್ಟಣ ಅಂತ ಇದೊಂದ್ಸರಿ ಕೇಳಿದರೆ ಎಕ್ಸಾಮ್ ಅಲ್ಲಿ ನೋಡಿ, ಚನ್ನಪ್ಪ ಪಟ್ಟಣ ಅನ್ನುವಂಥದ್ದನ್ನ ನಾವು ಅದನ್ನ ಚನ್ನಪಟ್ಟಣ ಅನ್ನುವ ಹಾಗೆ ಅದನ್ನ ಗುರುತಿಸ್ತೀವಿ. ಸೊ ಇವೆಲ್ಲವೂ ಕೂಡ ಅದು ಸಾದೃಶ್ಯ ಲೋಪದಲ್ಲಿ ಬರುವಂಥದ್ದನ್ನ ನಾವು ಅದನ್ನ ಗಮನಿಸಬಹುದಾಗಿದೆ. ಇನ್ನು ಆದಿ ದ್ವಿತ್ವಾಗಮ ಅಂತ ಏನ್ ಕರಿತೀವಿ, ಆದಿ ದ್ವಿತ್ವಾಗಮದಲ್ಲಿ ಸಾಮಾನ್ಯವಾಗಿ ಒಂದು ಇಲ್ಲೇ ಉದಾಹರಣೆ ಇಲ್ಲೇ ಇದೆ, ಸ್ಕೂಲು ಅಂತ ಇಲ್ಲಿ ಪದವನ್ನು ಬಳಸಲಾಗಿದೆ. ಈ ಸ್ಕೂಲ್ಗೆ ನೋಡಿ ಒಂದು ದ್ವಿತ್ವ ಆಗಮವಾಗಿ ಹೇಗೆ ಬಂದಿರುತ್ತೆ ಅನ್ನುವಂಥದ್ದನ್ನ ನಾವು ನೋಡ್ಬೋದು. ಇಲ್ಲಿ ಈ ಸ್ಕೂಲು ಈ ರೀತಿ ಬಳಸ್ತಾ ಹೋದ್ರೆ ಅದನ್ನು ನಾವು ಆದಿ ಆ ದ್ವಿತ್ವ ಆಗಮ ಅನ್ನುವುದಾಗಿ ನಾವು ಅದನ್ನ ಗಮನಿಸಬಹುದಾಗಿದೆ ಅನ್ನುವಂಥದ್ದು. ಮುಂದಿನದಾಗಿ ನಾವು ಧ್ವನಿ ಜಾರು ಅಂತ ನೋಡೋಣ. ಗ್ಲೈಡ್ ಅಂತ ಯಾವ ರೀತಿ ಅದನ್ನು ಕಾಣಿಸ್ಕೊಳ್ಳುತ್ತದೆ ಅನ್ನುವಂಥದ್ದಂದ್ರೆ, ಈ ಧ್ವನಿ ಜಾರುವಲ್ಲಿ ಸಾಮಾನ್ಯವಾಗಿ ಇದು ನಮ್ಮ ಹಳಗನ್ನಡದ ಪದಗಳಲ್ಲಿ ಸಾಕಷ್ಟು ಇದು ಬಂದಿರುವಂತಹ ಉದಾಹರಣೆಗಳಿದಾವೆ. ಉದಾಹರಣೆಗೆ ನಾವು ತಾಮ್ರ ಅಂತ ಅದನ್ನ ಬಳಸ್ತಾ ಇದ್ದೀವಿ ಒಂದು ಪದವನ್ನ ಅಂತಂದ್ರೆ, ಅದನ್ನ ತಾಮ್ರ ಅನ್ನುವಂತಹ ಬಳಸುವಂತಹ ಪ್ರಕ್ರಿಯೆಯಲ್ಲಿ ಅದನ್ನು ನೋಡ್ತೀವಿ. ಇದನ್ನ ಧ್ವನಿ ಜಾರು ಅನ್ನುವಂಥದ್ದನ್ನ, ಗ್ಲೈಡ್ ಅನ್ನುವಂಥದ್ದನ್ನ ನಾವಿಲ್ಲಿ ನೋಡ್ತೀವಿ. ಇನ್ನು ಮುಂದಿನ ಒಂದು ಆ, ಏನು ಅಂಶವನ್ನ ನಾವು ವರ್ಣಪಲ್ಲಟವನ್ನ ಹೇಗೆ ಧ್ವನಿ ಪರಿವರ್ತನೆಗೆ ಕಾರಣವಾಗುವಂತಹ ಅಂಶವನ್ನ ನಾವು ಗಮನಿಸ್ಬೋದು ಅಂದ್ರೆ, ಹಮೋನಿಮ್ಸ್ ಅಲ್ಲಿ ಏನಾಗ್ತದೆ ಅಂತಂದ್ರೆ, ಅಂದ್ರೆ ಸಾದೃಶ್ಯ ರೂಪಧಾರಣೆ ಅಂತ ಏನ್ ಕರಿತೀವಿ, ಈ ಸಾದೃಶ್ಯ ರೂಪಧಾರಣೆಯಲ್ಲಿ ಈ ಎರಡು ರೀತಿಯ ಅಕ್ಷರಗಳು ನಾವು ಅರ್ಥ ವ್ಯತ್ಯಾಸ ಅಂತ ಕರಿತೀವಲ್ಲ, ಆ ಥರದ್ದು ಇಲ್ಲಿ ಬಂದು ಹೋಗುತ್ತೆ ಅನ್ನುವಂಥದ್ದು. ಉದಾಹರಣೆಗೆ ಆ ನಾವು ಅರಿ ಅನ್ನುವಂಥದ್ದನ್ನ ಬಳಸ್ತಾ ಇದ್ರೆ ಅದು ತಿಳಿ ಅನ್ನುವಂತಹ ಅರ್ಥವನ್ನು ಕೊಟ್ಟರೆ, ಅದೇ ಅರಿ ಅನ್ನುವಂಥದ್ದು ಅರ್ಥ ವ್ಯತ್ಯಾಸ ಅಂತ ಕರಿತೀವಲ್ಲ, ಆ ರೀತಿಯಲ್ಲಿ ಅರಿ ಅನ್ನುವಂಥದ್ದು ಅದು ವೈರಿ ಎನ್ನುವಂತಹ ಅರ್ಥವನ್ನ. ಹಾಗಾಗಿ ಇಲ್ಲಿ ಅರಿ ಎಂಬುದೇ ಸಾಮಾನ್ಯ ರೂಪವಾಗಿ ಬಂದಿರುವಂಥದ್ದನ್ನು ನಾವು ಕೂಡ ಇಲ್ಲಿ ಗಮನಿಸಬಹುದು. ಈ ಅರಿ ಅನ್ನುವಂಥ ಪದ ಏನಿದೆ ಅದೇ ಸಾಮಾನ್ಯ ರೂಪವಾಗಿ ಬಂದಿದೆ. ಆದರೆ ಅರ್ಧ ಅರ್ಥ ಅರ್ಥ ವ್ಯತ್ಯಾಸ ಹೇಗೆ ಆಗುತ್ತೆ ಅನ್ನುವಂಥದ್ದು ಕೂಡ ಬಹಳ ಮುಖ್ಯವಾಗಿರುವಂಥದ್ದು. ಇನ್ನು ಆದಿ ಸ್ವರ ಲೋಪ ಅಂತ ಏನು ಕರಿತೀವಿ, ಈ ಆದಿ ಸ್ವರ ಲೋಪಕ್ಕೆ ಯಾವ ರೀತಿಯ ಉದಾಹರಣೆಗಳನ್ನ ಕೊಡ್ಬೋದು ಅಂದ್ರೆ, ಸೊ ಎಪೋರ್ಸಿಸಿಸ್ ಅಂತ ಏನ್ ಕರಿತೀವಿ ಇದರಲ್ಲಿ ಇದರಲ್ಲಿ ಬಹಳ ಮುಖ್ಯವಾಗಿ ಒಂದು ಪದ ನಾನು ಒಂದು ಕೊಡೋದಾದ್ರೆ ಅದು ಆಚಾರಿ ಅಂತ ಇದೆ ಅಂತ ಇಟ್ಕೊಳ್ಳೋಣ. ಇಲ್ಲಿ ಆದಿ ಸ್ವರ ಆ, ಇದನ್ನ ಲೋಪ ಮಾಡಿದ್ರೆ, ಈ ಆ ಅನ್ನುವಂಥದ್ದನ್ನು ಲೋಪ ಮಾಡಿದ್ರೆ ಅದು ಚಾರಿ ಅನ್ನುವ ಅರ್ಥವನ್ನ ಕೊಡ್ತದೆ. ಇದನ್ನ ಈ ತರದ್ದು ಅನೇಕ ಬಂದೋಗುವಂತ ಸಾಧ್ಯತೆಗಳಿರ್ತವೆ. ಹಾಗಾಗಿ ಆಚಾರಿ ಅನ್ನುವಂಥ ಪದ ಚಾರಿ ಅನ್ನುವ ಹಾಗೆ ಬಂದು ಹೋಗುವಂಥದ್ದನ್ನ ನಾವು ಗಮನಿಸ್ತೀವಿ. ಇನ್ನು ಟಾಟಾಲಜಿ ಅಂತ ಏನ್ ಕರಿತೀವಿ, ದ್ವಿರುಕ್ತಿ ಅಂತ ಬರುವಂತ ಸಂದರ್ಭದಲ್ಲಿ ಈ ದ್ವಿರುಕ್ತಿಯಲ್ಲಿ ಒಂದು ತುಂಬಾ ಸರಿ ಕೇಳಿದರೆ ಈ ಪ್ರಶ್ನೆಯನ್ನು ಕೂಡ, ಅದು ಹಳದಿ ಪೀತಾಂಬರ, ಹಳದಿ ಪಿತಾಂಬರ ಅಂತ ಹೇಳಿ ಏನಿದೆ ನೋಡಿ, ಇದು ಹಳದಿ ಮತ್ತೆ ಪೀತಾಂಬರ ಇದು ಒಂದ್ ರೀತಿ ದ್ವಿರುಕ್ತಿಯಾಗಿ ಬಂದಿರುವಂತಹ ಪದಗಳಾಗಿದೆ. ಇದನ್ನ ಭಾಷಾ ವಿಜ್ಞಾನದಲ್ಲಿ ನಾವು ಅದನ್ನ ನೋಡ್ತೀವಿ. ಹಾಗಾಗಿ ಈ ತರದ್ದು ಆ ಎರಡೂ ಪದವು ಸಾಮ್ಯತೆಯ ಅರ್ಥವನ್ನು ಕೊಡ್ತಾ ಇರುವಂತಹ ಸಂದರ್ಭವಾಗಿರೋದ್ರಿಂದಾಗಿ ಈ ತರದ ಒಂದು ಬಳಕೆ ಆಗಿರುವಂತಹ ಪದವನ್ನು ನಾವು ಅದನ್ನ ಗಮನಿಸಬಹುದಾಗಿದೆ ಅನ್ನುವಂಥದ್ದು. ಹಾಗೆಯೇ ಸಾಕಷ್ಟು ಪದಗಳು ಬರ್ತಾ ಹೋಗ್ತದೆ ನೋಡಿ ಇಲ್ಲಿ. ಇದು ದ್ವಿತ್ವಾಗಮನ ಅಂತೇಳಿ, ಈ ದ್ವಿತ್ವಾಗಮನದಲ್ಲಿ ಯಾವ ರೀತಿ ಬರ್ತದೆ ಅನ್ನುವಂಥದ್ದು. ದ್ವಿತ್ವ ಆಗಮನ ಆಗಿ ಫಾರ್ ಎಕ್ಸಾಂಪಲ್ ನಾವು ಹೇಳುವಂತ ಸಂದರ್ಭದಲ್ಲಿ ವಿದ್ಯುತ್ ಅಂತ ಹೇಳಿ ಅದನ್ನ ಬಳಸಿದ್ರೆ ಅದನ್ನ ವಿದ್ವತ್ತು ಅಂತ ಹೇಳಿ ಅದನ್ನ ಬಳಸ್ತಾ ಹೋಗ್ತೀವಿ, ವಿದ್ವತ್ತು ಅನ್ನುವಂಥದ್ದು. ಸೊ ಈ ರೀತಿಯಲ್ಲಿ ಆ ಹೇಗೆ ದ್ವಿತ್ವ ಆಗಮನ ಆಗಿ ಬರುವಂಥದ್ದು ನಾವು ಅದನ್ನು ನೋಡ್ಬೋದು. ನೆಕ್ಸ್ಟ್ ಬಿಂದು ಲೋಪ ಹೇಗೆ ಆಗ್ತದೆ ಅನ್ನುವಂಥದ್ದು, ಇದು ಬಹಳ ಸುಲಭವಾದದ್ದು. ಹಳಗನ್ನಡದ ಕಾಲಘಟ್ಟದಲ್ಲಿ ಸಾಕಷ್ಟು ಪದಗಳು ಇದರಲ್ಲಿ ಬಂದಿದ್ದಾವೆ ಅನ್ನುವಂಥದ್ದನ್ನ ನೋಡೋದಾದ್ರೆ, ತೋಂಟ ಅನ್ನುವಂಥ ಆ ಪದ, ಇಲ್ಲಿ ತೋಂಟ ಎನ್ನುವಂತಹ ಪದ ಅದು ತೋಟ ಆಗಿದೆ. ಬೇಂಟೆ ಅನ್ನುವಂತಹ ಪದ ಬೇಟೆ ಆಗಿದೆ. ಹೀಗೆ ಅನೇಕ ಪದಗಳು ಬಂದಿರುವಂಥದ್ದನ್ನು ನಾವು ಗಮನಿಸಬಹುದಾಗಿದೆ. ಅಂತ್ಯಾಕ್ಷರ ಲೋಪ ಹೇಗಾಗುತ್ತೆ ಅನ್ನುವಂಥದ್ದು, ಅಂತ್ಯಾಕ್ಷರ ಲೋಪ ಹೇಗೆ ಆಗುತ್ತೆ ಅನ್ನುವಂಥದ್ದನ್ನು ನಾವು ನೋಡಿದ್ರೆ ಪೊಕೊಪಲ್ಲಿ ಸೊ ಇದು ಬಹಳ ಸಾಕಷ್ಟು ಸರಿ ನಮಗೆ ನಾವು ಅದನ್ನ ಹೇಳ್ಬಿಡ್ತೀವಿ ನೋಡಿ. ಬಂದನು ಅನ್ನುವಂಥದ್ದು, ಈಗ ತಂದೆ ಅಥವಾ ಮಗ ಬಂದನು ಅನ್ನುವಂಥದ್ದನ್ನು ಹೇಳುವಂಥ ಸಂದರ್ಭದಲ್ಲಿ ನಾವು ಅದನ್ನ ಈ ಅಂತ್ಯ ಅಕ್ಷರ ಲೋಪ ಮಾಡದಂತ ಸಂದರ್ಭದಲ್ಲಿ ಬಂದ ಅಂತ ಹೇಳ್ಬಿಟ್ರೆ, ಹೂ ಲೋಪ ಮಾಡಿಬಿಟ್ರೆ ಬಂದನು ಅನ್ನುವುದನ್ನ ಬಂದ, ಮಗ ಬಂದ, ಇಷ್ಟಕ್ಕೆ ನಾವು ಅರ್ಥವನ್ನು ಕಟ್ಟಿಕೊಳ್ಳುವಂತ ಸಾಧ್ಯತೆ ಆಗಿರ್ತದೆ. ಹೀಗೆ ಅದನ್ನ ಲೋಪ ಮಾಡ್ಕೊಂಡು ಹೋಗುವಂಥದ್ದನ್ನು ನೋಡ್ತೀವಿ. ಇನ್ನು ಆಂಪ್ಯಾಸಿಸ್ ಅಲ್ಲಿ ಅಂದ್ರೆ ಅವಧಾರಣೆ ಅಂತ ಏನ್ ಕರಿತೀವಿ, ಅವರ ಅವಧಾರಣೆಯಲ್ಲಿ ಆ, ಆ, ಒಂದು ಆ, ಅಕ್ಷರಗಳನ್ನ ಸೇರಿಸೋದು ಹೇಗೆ ಬರುತ್ತೆ ಅಂತ ನಾವು ನೋಡೋಣ. ನೋಡಿ, ಇಲ್ಲೊಂದು ಪದ ಇದೆ, ಅದು ನೆಂಟತನ ಅಂತ ಇದ್ರೆ ಅದು ನೆಂಟಸ್ತನ. ಈ ಥರದ್ದು ಸುಮಾರು ಪದಗಳನ್ನು ನಾವು ಬಳಸ್ತೀವಿ, ನೆಂಟಸ್ತನ ಅನ್ನುವಂಥದ್ದು. ಸೊ ಈ ಹೀಗೆ ಇರುವಂತಹ ಒಂದು ಮ್, ವಿಚಾರಗಳನ್ನ ಇಟ್ಕೊಂಡು ನಾವು ಚರ್ಚೆಯನ್ನ ಮಾಡುವಂಥದ್ದು. ಇನ್ನು ಫಾಸ್ಟ್ ಫಾಲ್ಸ್ ಅಸೋಸಿಯೇಷನ್ ಅಸೋಸಿಯೇಷನ್ ಅಲ್ಲಿ ಅಂದ್ರೆ ತಪ್ಪು ಸಹಚಾರ ಅನ್ನುವಂಥದ್ದನ್ನ ನಾವು ಗಮನಿಸೋದಾದ್ರೆ ಹೇಗೆ, ಇದನ್ನು ಸುಮಾರು ಸರಿ ಕೇಳಿದ್ದಾರೆ. ಇದು ಈ ಈ ಪದ ಏನಿದೆ, ಈ ಪದನೇ ಕೇಳಿ ಕೇಳಿರುವಂಥದ್ದು ಉದಾಹರಣೆ ಇದೆ. ನೋಡಿ, ಇಲ್ಲಿ ಬಂಗಾರ ಅಂತ ಒಂದು ಪದ ಇದೆ ಅಂತ ಇಟ್ಕೊಂಡ್ರೆ ನಾವು ಇಲ್ಲಿ ಮಹಾಪ್ರಾಣ ಹಾಕ್ಬಿಟ್ಟು ಅದನ್ನ ಬಂಗಾರ ಬಂಗಾರ ಅಂತ ಮಾಡಿ ಹೇಳುವಂಥದ್ದು ಇದೆ. ಅಂದ್ರೆ ತಪ್ಪು. ಬಂಗಾರ ಅನ್ನುವಂಥದ್ದನ್ನ ಬಂಗಾರ ಅನ್ನುವಂಥದ್ದನ್ನ ಹೇಳುವಂಥದ್ದು ನಾವು ಕೂಡ ಹ್ಮ್, ಹ್ಮ್, ಗಮನಿಸ್ತೀವಿ. ಅದು ಬೇರೆ ಬೇರೆ ಸಂದರ್ಭಗಳಲ್ಲೂ ಕೂಡ ಈ ಥರದ್ದು ಆ, ಬರುತ್ತೆ. ಸೊ ಹೀಗೆ ಅನೇಕ ಅಕ- ಏನ ಏನ್ ಹೇಳ್ತೀವಿ ಅಂತಂದ್ರೆ ನಾವು ಸಾಕಷ್ಟು ಆ ಇಂತಹ ಪದಗಳನ್ನು ಬಳಸುವಂತಹ ಸಂದರ್ಭದಲ್ಲಿ ಇವಿಷ್ಟೇ ಮಾತ್ರ ಉದಾಹರಣೆಗಳು ಆಗಿದೆ ಅಂತ ಅಲ್ಲ. ಎಷ್ಟೋ ಸಂದರ್ಭಗಳಲ್ಲಿ ಕೂಡ ನಾವೇನ್ ಮಾಡ್ತೀವಿ ಅಂತಂದ್ರೆ ದೇಶ ಮತ್ತೆ ಕಾಲ, ಆ ಏನು ಆ, ದೇಶ ಕಾಲ ಈ ಪರಿಸರಗಳಲ್ಲಿ ಧ್ವನಿ ವ್ಯತ್ಯಾಸಗಳು ಭಿನ್ನ ಭಿನ್ನವಾಗಿ ಕಾಣಿಸಿಕೊಂಡಂಥದ್ದನ್ನು ನಾವು ಇಲ್ಲಿ ಗಮನಿಸಬಹುದಾಗಿದೆ. ಈ ವ್ಯತ್ಯಾಸಗಳೇ ಒಂದು ಭಾಷೆಯ ವ್ಯತ್ಯಾಸಕ್ಕೆ ಕಾರಣವಾಗುತ್ತದೆ ಅನ್ನುವಂಥದ್ದು. ಅಂದ್ರೆ ಈ ವ್ಯತ್ಯಾಸ ತತ್ವಗಳನ್ನೇ ಸಂಧಿಶಾಸ್ತ್ರವು ಕ್ರೋಢೀಕರಿಸುತ್ತದೆ. ಈ ರೀತಿಯ ವ್ಯತ್ಯಾಸ ಒಂದು ತತ್ವ ಏನಿದೆ ಅದನ್ನ ಈ ಸಂಧಿಶಾಸ್ತ್ರ ಅಂತ ಏನು ನಾವು ಈಗ ಲೋಪಾಗಮ ಆದೇಶದಲ್ಲಿ ಆ, ನಾವು ಹೇಳಲಿಕ್ಕೆ ಹೊರಟಿದ್ದೇವೆ. ಸೊ ಅದು ನಮಗೆ ಇಲ್ಲಿ ಕಂಡು ಬರ್ತದೆ ಅನ್ನುವಂಥದ್ದು. ಹೀಗೆ ಈ ಹೊಸ ಒಂದು ಬೆಳಕಿನ ಮೇಲೆ ಕೆ ಸಿ ರಾಜನ ಕನ್ನಡ ಸಂಸ್ಕೃತ ಸಂಧಿ ನಿಯಮಗಳನ್ನು ಕೂಡ ನಾವಿಲ್ಲಿ ಗಮ- ಗಮನಿಸಬಹುದಾಗಿದೆ ಅನ್ನುವಂಥದ್ದು. ಹಾಗಾಗಿ ಸಾಕಷ್ಟು ಸಂಧಿ ತತ್ವಗಳು ಇದರಲ್ಲಿ ಬಂದು ಹೋಗ್ತವೆ. ಬಹಳ ಕೆ ಸಿ ರಾಜ ಶಬ್ದಮಣಿ ದರ್ಪಣದಲ್ಲಿ ತಾನು ಹ್ಮ್, ಹೇಗೆಲ್ಲ ಅದನ್ನ ಸ- ಸಂಧಿ ಆ, ತತ್ವಗಳನ್ನ ಇಲ್ಲಿ ಇಟ್ಕೊಂಡು ಮಾತಾಡ್ತಾ ಇದ್ದಾನೆ ಅನ್ನುವಂಥದ್ದು. ಅಂದ್ರೆ ಒಂದು ಪದದಲ್ಲಿ ಅರ್ಥ ವ್ಯತ್ಯಾಸಕ್ಕೆ ಎಡೆಗೊಡದಂತೆ ನಡೆಯುವಂತಹ ಧ್ವನಿ ವ್ಯತ್ಯಾಸ ಅಂತ ಏನ್ ಕರಿತೀವಿ, ಅವು ಮುಖ್ಯವಾಗಿ ಮನುಷ್ಯನ ಮಿತವ್ಯಯಾಸಕ್ತಿಯನ್ನ ಅವಲಂಬಿಸಿ ನಡೆಯುವಂತೆ ತೋರುತ್ತವೆ ಅನ್ನುವಂಥದ್ದನ್ನ ಇಲ್ಲಿ ಹೇಳ್ಬೋದು. ಹಾಗಾಗಿ ಪದಗಳನ್ನು ಆದಷ್ಟು ಸಂಕ್ಷೇಪಿಸಿ ಹೇಳುವಂಥದ್ದು, ಆಮೇಲೆ ನಾಮರೂಢಿ ಅಳಿಯದಿರಬೇಕು ಅಂತ ಹೇಳ್ತಾನೆ, ಪದೋಚ್ಚಾರಣೆ ಸುಲಭವಾಗಿರಬೇಕು ಅನ್ನುವಂಥದ್ದು, ಆಮೇಲೆ ಪದರಚನೆ ಹೆಚ್ಚು ಶಿಥಿಲವಾಗಿರದೆ ಅದು ಬಂಧುರವೆನ್ನಿಸಬೇಕು ಅನ್ನುವಂಥದ್ದು. ಹೀಗೆ ಇವೆಲ್ಲವೂ ಕೆಲವು ಸಂಧಿ ತತ್ವದ ಸಾಮಾನ್ಯ ನಿಯಮಗಳಾಗಿ ಇರುವಂಥದ್ದನ್ನ ನಾವು ಇಲ್ಲಿ ನೋಡ್ಬೋದಾಗಿದೆ ಅನ್ನುವಂಥದ್ದನ್ನ ಹೇಳ್ತಾ, ಅಂದ್ರೆ ಒಂದು ಸಂಧಿಯನ್ನ ಅರ್ಥ ಮಾಡಿಕೊಳ್ಳುವುದಕ್ಕಿಂತ ಪೂರ್ವದಲ್ಲಿ ನಾವು ಈ ಧ್ವನಿ ಪರಿವರ್ತನೆಗಳು ಹೇಗೆ ಆಗುತ್ತೆ ಅನ್ನುವಂಥದ್ದನ್ನು ಕೂಡ ಅರ್ಥೈಸಿಕೊಳ್ಳುವುದು ಬಹಳ ಮುಖ್ಯವಾಗಿರ್ತದೆ ಅನ್ನುವಂಥದ್ದನ್ನ ಹೇಳ್ತಾ, ಸೊ ಇವತ್ತಿನ ಅಧಿವೇಶನಕ್ಕೆ ಆ ತಮಗೆಲ್ಲರಿಗೂ ಮತ್ತೊಮ್ಮೆ ವಂದನೆಯನ್ನು ಹೇಳುತ್ತಾ ಧನ್ಯವಾದ, ಧನ್ಯವಾದ, ಧನ್ಯವಾದ.